ಕೈಮಗ್ಗ ಸೀರೆಗಳ ಬೃಹತ್ ಮಾರಾಟ ಮೇಳ Chikmagalur ನಗರದ ತಾಲೂಕು ಕಚೇರಿ ಹತ್ತಿರ ಶಾರದಾ ಪೈ ಕಲ್ಯಾಣ ಮಂಟಪದಲ್ಲಿ ನೇಕಾರರಿಂದ ತಯಾರಿಸಲ್ಪಟ್ಟ ವೈವಿಧ್ಯಮಯ ಹತ್ತಿ, ದೊಡ್ಡಬಳ್ಳಾಪುರ ಅಪ್ಪಟ ರೇಷ್ಮೆ ಸೀರೆಗಳು, Karnataka ಪ್ರಸಿದ್ಧ ಇಳಕಲ್ ಸೀರೆಗಳು ಹಾಗೂ ಮನಮೋಹಕ ಕೈಮಗ್ಗ ಉತ್ಪನ್ನಗಳು, ಫ್ಯಾನ್ಸಿ ಸೀರೆಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತಿದೆ.
ನೋಡಿ ಸರ್, ಇದು ಬಂದ್ಬಿಟ್ಟು
ಹಿಡಿದು ತೋರಿಸಿ ಫಸ್ಟ್, ಮೇಲೆ ತೋರಿಸ್ರಿ ಬಾಕ್ಸ್, ಆಮೇಲೆ ತೆಗೀರಿ.
ಓಪನ್ ಮಾಡೋದು.
ಹಾಂ, ತೋರಿಸಿ ಫ್ರಂಟಲ್ಲಿ.
ಇದು ನೋಡಿ, ಇದು ಸ್ಪೆಷಲ್ ಆಗಿದೆ. ಇದು 2 ಗ್ರಾಮ್ ಗೋಲ್ಡ್ ಸ್ಯಾರಿ ಇದು. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಜರಿಗೆ ಯೂಸ್ ಮಾಡಿರುವಂಥದ್ದು
ನಮಗೆ ತೋರ್ಸಂಗೆ ಮಾಡಿ, ನಮಗೆ ತೋರ್ಸಕ್ಕೆ. ಹಾಂ
ಸರ್. ಇದ್ರ ಬೆಲೆ, ಇದು ಮಗ್ಗದ ರೇಟ್ ಬಂದ್ಬಿಟ್ಟು ನಾವು 25,000 ರೂಪಾಯಿ ಕೊಡ್ತಾ ಇದೀವಿ. ಇದೆಲ್ಲ ಅಂಗಡಿಲೆಲ್ಲ 45ರಿಂದ 60,000 ರೂಪಾಯಿವರೆಗೂ ಸೇಲ್ ಮಾಡ್ತಾರೆ ಸರ್.
ಹಾಂ
ಜರಿ ಎಲ್ಲ ಫುಲ್ ಪ್ಯೂರಿಟಿ ಇದೆ ಇದು.
ಹ್ಞೂ ತೋರಿಸಿ ಮೇಲೆ.
ನೋಡಿ, ಒಳ್ಳೆ ಪಲ್ಲು, ಇದಕ್ಕೆ ತಕ್ಕಂಥ ಬ್ಲೌಸು. ಇದು ಒಂದು ಸೀರೆ ರೆಡಿ ಮಾಡೋದಕ್ಕೆ 15ರಿಂದ 20 ದಿನ ಬೇಕು ಮಿನಿಮಮ್. ಅದು ಪಟ್ಟಾಗಿ ನೇಯ್ದ್ರೆ, ಇಲ್ಲ ಅಂದ್ರೆ ಒಂದು ತಿಂಗಳು ತಗೊಳುತ್ತೆ ಸರ್ ಟೈಮ್ ಇದು.
1 ಗ್ರಾಮ್ ಗೋಲ್ಡ್ ಬೇರೆ ಇದೆ ಇದರಲ್ಲಿ.
2 ಗ್ರಾಮ್ ಗೋಲ್ಡ್ ಜರಿ ಇದೆ.
ಎರಡು ಜರಿ ಗೋಲ್ಡ್.
10,000 ರೂಪಾಯಿ, 16,000 ರೂಪಾಯಿ ಗೋಲ್ಡ್ ಆಯಿತು.
ಕೆಲಸ ತುಂಬ ಚೆನ್ನಾಗಿದೆ ಇದು. ಈ ಥರ ಸುಮಾರು ಸೀರೆಗಳಿದೆ ಇದೇ ಥರದ್ದು.
ವೆರೈಟೀಸ್
ದಯವಿಟ್ಟು ಬಂದು ವೆರೈಟೀಸ್ ಇದೆ ತುಂಬ.
ಕೆಂಪು ಬಾಕ್ಸ್ ತೋರಿಸಿ ಫಸ್ಟು ಅಡ್ಡ
ಇದು ಪೀತಾಂಬರಿ ಸ್ಯಾರೀಸ್ ಅಂತ ಇದು.
ಅಡ್ಡ ಈಗ ಬಾಕ್ಸ್ ಆ ಕಡೆ ಇಡಿ.
ಈ ಡಿಸೈನ್ಗೆ ಪೀತಾಂಬರಿ ಡಿಸೈನ್ ಅಂತ ಹೇಳ್ತೀವಿ. ಇದೆಲ್ಲ ಮದುವೆ ರಿಸೆಪ್ಷನ್ಗೆ ತಗೊಳ್ಳುವಂಥ ಸೀರೆಗಳಿದು.
ಏನೋ
ನೋಡಿ, ಇದು ಪಲ್ಲು.
ಎಷ್ಟು ಚೆನ್ನಾಗಿದೆ.
ಇದ್ರ ನೇಯ್ಗೆ ಎಲ್ಲ ಒಂದೊಂದು ತಿಂಗಳು ಬೇಕು ಸರ್ ಒಂದೊಂದು ಸೀರೆ ನೇಯ್ಗೆ. ರೇಟೆಲ್ಲ ನಮ್ಮಲ್ಲಿ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀವಿ.
ಎಷ್ಟಿದು?
ಬರೀ 25,000 ನಮ್ಮಲ್ಲಿ. ನಿಮಗೆ ಅಂಗಡಿಲೆಲ್ಲ ತಗೊಳ್ತೀವಿ ಅಂದರೆ 45ರಿಂದ 60,000 ರೂಪಾಯಿ ಅವರು ಎಷ್ಟು ಮಾಡ್ತಾರೆ.
ಹೆಚ್ಚು ಕಡಿಮೆ ಮಾಡಿದ್ರೆ ಕೊಡ್ತೀರಾ?
ಓ, ಖಂಡಿತವಾಗ್ಲೂ ಸರ್.
ಇದು ಕೇವಲ ಕೆಲವೇ ದಿನಗಳು ಮಾತ್ರ ಇದ್ದು, ಸಾರ್ವಜನಿಕರು ಇಂದೇ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಅಂಗಡಿ ಮಾಲೀಕರಾದ ರಾಜು ಅವರು ಹೇಳಿದರು.
ಸರ್, ನಾನು ರಾಜು ಅಂತ, ಬೆಂಗಳೂರು ರೇಷ್ಮೆ ಕೈಮಗ್ಗ ಮತ್ತು ಸಹಕಾರ ಸಂಘದಿಂದ ನಾನು ಬಂದಿದ್ದೀನಿ. ನಮ್ಮಲ್ಲಿ ಒಂದು 20ರಿಂದ 30 ಲೂಮ್ಸ್ಗಳಿದೆ ಸರ್, ಕೈಮಗ್ಗಗಳು. ಅಲ್ಲಿಂದ ನಾವು ಉತ್ಪತ್ತಿ ಮಾಡ್ತಕ್ಕಂಥ ಕೈಮಗ್ಗ ಸೀರೆಗಳು, ಕಾಟನ್ ಸೀರೆಗಳೆಲ್ಲ ನಾವು ತೆಗೆದುಕೊಂಡು ಬಂದಿದ್ದೀವಿ. ಇಲ್ಲಿ ಚಿಕ್ಕಮಗಳೂರಲ್ಲಿ ಒಂದು ವಾರದಿಂದ ನಾವಿಲ್ಲಿ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ. ಇನ್ನು ಕಡೆ 3 ದಿನಗಳು ಮಾತ್ರ ಇದೆ. ಈ ಅವಕಾಶನ ದಯವಿಟ್ಟು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಇಲ್ಲಿ ವಿಧ ವಿಧವಾದಂಥ ಬಟ್ಟೆಗಳಿದೆ ಸರ್. ನೀವು ನೋಡೇ ಇರಲ್ಲ ಅಂತಂಥ ಡಿಸೈನ್ಗಳಿದೆ. ಈಗ ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬ ಎಲ್ಲ ಬರ್ತಾ ಇದೆ. ಹೆಣ್ಮಕ್ಳಿಗೆ ಇದೆಲ್ಲ ತುಂಬ ಅತ್ಯುತ್ತಮವಾಗಿ ಅವಕಾಶಗಳಿದೆ, ಉಪಯೋಗಿಸ್ಕೊಳ್ಳಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ನೇಕಾರ ಬಂಧುಗಳು ಹಾಗೂ ಇಲ್ಲಿ ನಾಗರಿಕ ಸತ್ಪ್ರಜೆಗಳು ಚಿಕ್ಕಮಗಳೂರಿನ ಇದನ್ನು ಸದುಪಯೋಗಪಡಿಸಿಕೊಂಡು ಅತ್ಯಂತ ನೇಕಾರರಿಗೆ ಒಂದು ಬೆಂಬಲವಾಗಿ ನಿಲ್ಬೇಕಂತ ಹೇಳಿ ನನ್ನ ಮಾತನ್ನು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನೇಕಾರ ಉತ್ಪನ್ನಗಳನ್ನು ಖರೀದಿ ಮಾಡುವುದರಿಂದ Chikmagalur ನಗರದಲ್ಲಿ ಅತಿ ಹೆಚ್ಚು ಮಾರಾಟ ಮಾಡಿ ನೇಕಾರರಿಗೆ ಒಂದು ಈ ಭಾಗದ ನೇಕಾರರನ್ನು ಗುರುತಿಸುವಂಥ ಕೆಲಸ ತಾವೆಲ್ಲ ನಾಗರಿಕ ಪ್ರಜೆಗಳು ಮಾಡಬೇಕಾಗಿ ನನ್ನ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹೆಣ್ಣು ಮಕ್ಕಳು ಈ ಬಟ್ಟೆನ ನೋಡಿ ಖರೀದಿ ಮಾಡಿ ಈ ಈ ಈ ಉತ್ಪನ್ನಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ತುಂಬ ಉತ್ತಮವಾಗಿದೆ, ತುಂಬ ಚೆನ್ನಾಗಿದೆ. ತಾವು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಅನ್ನಿಸ್ತಾ ಇದೆ. ಹಾಗೆ ಈಗಾಗಲೇ ನಾಗರಿಕರು Chikmagalur ನಗರದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳುಗಳು ಈ ಉತ್ಪನ್ನವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಬಂದು ಇದನ್ನು ನೋಡಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ Chikmagalur ಜಿಲ್ಲಾ ನೇಕಾರ ಒಕ್ಕೂಟದ ಅಧ್ಯಕ್ಷರಾದ ಎಚ್ ಎಂ ನಾರಾಯಣ್, ಪ್ರಧಾನ ಕಾರ್ಯದರ್ಶಿ ಸಿ ಟಿ ಶಿವರಾಂ, ಖಜಾಂಚಿ ಶಿವರುದ್ರಪ್ಪ, ಅಂಗಡಿ ಮಾಲೀಕರಾದ ಶ್ರೀನಿವಾಸ್ ಮೂರ್ತಿ, ಹೋರಾಟಗಾರರಾದ ಅನ್ವರ್ ಉಪಸ್ಥಿತರಿದ್ದರು.